उन अंदा रवानी सेकेंड नीस मिनट में पायलट ने ए टी सी को अहमदाबाद ए टी सी को उसने मे डे अर्थात फुल इमरजेंसी की सूचना दी थी एटीसी के अनुसार जब उसने विमान से संपर्क करने की कोशिश की उसका कोई ವಿಷಯ ಅಂದ್ರೆ ಇದೇ ನತದೃಷ್ಟ ವಿಮಾನ ದುರಂತಕ್ಕೂ ಮೊದಲು ಪ್ಯಾರಿಸ್ ನಿಂದ ದೆಹಲಿಗೆ ಬಂದಿದ್ದಾರೆ ದೆಹಲಿಯಿಂದ ಅಹಮದಾಬಾದ್ ಬಂದ ತೊಂದರೆಯೂ ಕಾಣಿಸಿಕೊಂಡಿಲ್ಲ ಆದ್ರೆ ಅಹಮದಾಬಾದ್ ನಿಂದ ಲಂಡನ್ ಗೆ ಹ ಅಪಘಾತ ಆಗಿದ್ಯಾಕೆ ಅನ್ನುವುದೇ ಪ್ರಶ್ನೆಯಾಗಿದೆ ಅಹಮದಾಬಾದ್ ಸೆಕ್ಟರ್ ವಿಮಾನ बिना किसी दुर्घटना बिना किसी घटना के पूरी की थी ती देखे ती देखे आगी रौगी। आगी रौगी। पेरिस से दिल्ली और दिल्ली से अहमदाबाद सेक्टर के पूरी और दुर्घटना के कारण बॉम्बे को ढाई बजे दो बज के बीस मिनट में उसको बंद कर दिया गया और उसके बाद सारे प्रोटोकॉल को पूरा करने के बाद पाँच बजे लिए ಲೈನರ್ ವಿಮಾನಗಳ ಪರಿಶೀಲನೆ ಹೀಗೆ ಇನ್ನೂರ ನಲವತ್ತ ಒಂದು ಜನರ ಬಲಿ ಪಡೆದ ಅಮೆರಿಕ ಮೂಲದ ಬೋಯಿಂಗ್ ವಿಮಾನಗಳ ಸುರಕ್ಷತೆ ಬಗ್ಗೆ ದೊಡ್ಡ ಪ್ರಶ್ನೆ ಎದ್ದಿದೆ ಕೇಂದ್ರ ವಿಮಾನಯಾನ ಸಚಿವಾಲಯ ಅಲರ್ಟ್ ಆಗಿದೆ

ವಿಮಾನದ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದ್ದು ಅದರ ಡಿಕೋ ಬಳಿಕ ಅಪಘಾತದ ನಿಖರ ಕಾರಣ ಗುಕಿರುತ್ತದೆ ಅಷ್ಟೇ ಅಲ್ಲ ಉನ್ನತದ ಬಗ್ಗೆ ಗೃಹ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದ ಉನ್ನತ ತಜ್ಞರ ಮೂರು ತಿಂಗಳಲ್ಲೇ ವರದಿ ಸಲ್ಲಿಸಲು ಸೂಚಿಸಲಾಗಿದೆ ದು ಸ್ಥಳಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಡಿಕೆ